ಬಾಬು jagjivanram jayanthi ವೇಳೆ ಜನಪ್ರತಿನಿಧಿಗಳ ಗೈರು. ಉಸ್ತುವಾರಿ ಸಚಿವರ ವಿರುದ್ಧ ಧಿಕ್ಕಾರ ಕೂಗಿದ ಸಮಾಜದ ಮುಖಂಡರು. ಬಾಬು jagjivanram ಪ್ರತಿಮೆ ಮುಂದೆ ಕೂತು ಪ್ರತಿಭಟನೆ ಮಾಡುತ್ತಿರುವ ಹೋರಾಟಗಾರರು. ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ ಸಮಾಜದ ಮುಖಂಡರು. ಸಾಗರ್ ಖಂಡ್ರೆ, Eshwar Khandre, ರಹೀಂ ಖಾನ್ ವಿರುದ್ಧ ಧಿಕ್ಕಾರ ಕೂಗಿದ ಹೋರಾಟಗಾರರು.
bidar ಸಂಸದರಿಗೆ, bidar ಸಂಸದ ಸಾಗರ್ ಖಂಡ್ರೆ ಅವರಿಗೆ, bidar ಜಿಲ್ಲಾ ಉಸ್ತುವಾರಿ Eshwar Khandre ಅವರಿಗೆ, bidar ಉತ್ತರ ಶಾಸಕ ರಹೀಂ ಖಾನ್ ಅವರಿಗೆ.
ಎಂತ ಸಚಿವರು, ಎಂತ ಶಾಸಕರು, ಯಾಕೆ ಸಮುದಾಯದ ಮೇಲೆ ನಿಮ್ಮ ಅಭಿಮಾನ ಇಲ್ವಾ? ದೇಶದ ಮಾಜಿ ಉಪ ಪ್ರಧಾನಿಗಳು ಡಾಕ್ಟರ್ ಬಾಬು jagjivanram ಮೇಲೆ ಅವ್ರ ಮೇಲೆ ನಿಮಗೇನು ಅಭಿಮಾನ ಇಲ್ವಾ? ಏನ್ ಸ್ವಾಭಿಮಾನ ಇಲ್ವಾ? ಸಮುದಾಯ ಮತ ಪಡ್ಕೊಂಡು ಇವತ್ತು ಶಾಸಕರಾಗ್ತೀರಿ, ಸಚಿವರಾಗ್ತೀರಿ, ಆದ್ರೆ ಮತ ಪಡ್ಕೊಂಡು ಗೆದ್ದ ತಕ್ಷಣ ಸಮುದಾಯ ಬಿಟ್ಬಿಡ್ತೀರಿ ನೀವು? ಇದೆಂತ ನ್ಯಾಯ? ಈ ಸ್ಥಳೀಯ ಶಾಸಕರಿಲ್ಲ, ಸಚಿವರಿಲ್ಲ, ಸೌಜನ್ಯಕ್ಕಾದ್ರೂ ಒಂದು ಮೀಟಿಂಗ್ ಅಲ್ಲಿ ಬಂದು ಆ ಮೂರ್ತಿಗಾದ್ರೂ ಒಂದು ಹೂವು ಹಾಕೋಕು ಸೌಜನ್ಯ ಇಲ್ವಾ? ಅವನ್ ಸಭ್ಯತೆ ಇಲ್ವಾ?
ಬರ್ಲೇಬೇಕು, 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 ಬರ್ಲೇಬೇಕು.
ಉಸ್ತುವಾರಿ ಸಚಿವರು ಬರಲೇಬೇಕು,
ಬರ್ಲೇಬೇಕು, ಬರ್ಲೇಬೇಕು.
ಉಸ್ತುವಾರಿ ಸಚಿವರು ಬರಲೇಬೇಕು,
ಸ್ಥಳೀಯ ಶಾಸಕ ರಹೀಂ ಖಾನ್ ಅವರು ಬರ್ಲೇಬೇಕು,
ಬರಲೇಬೇಕು, ಬರಲೇಬೇಕು. ಇಲ್ಲಿ ಯಾವುದು ಪಕ್ಷಪಾತ ಅಂತ ಅಲ್ಲ, ಸಂಬಂಧಪಟ್ಟ ಎಲ್ಲಾ ಶಾಸಕರು ಸಚಿವರು ನಾವು ಹೇಳ್ತೀವಿ, ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಮತ್ತೊಂದಿರಲಿ, ಗೆದ್ದಿ ಪ್ರತಿನಿಧಿಗಳಾಗಿ ನೀವು ಯಾಕೆ ಇಲ್ಲಿ ಬರಲ್ಲ ಅಂತ ಅನ್ನಂತದೇ ನಮ್ಮ ಒಂದು ಕ್ವಶನ್. ಇಲ್ಲಿ ಯಾರು ಪಾರ್ಟಿ ಪಕ್ಷ ಅಂತ ಯಾರು ಭೇದ ಭಾವ ಮಾಡ್ತಾ ಇಲ್ಲ.
bidar ಸಂಸದ Eshwar Khandre ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ,
ಸಾಗರ್ ಖಂಡ್ರೆ ಅವರು, ಸಾಗರ್ ಖಂಡ್ರೆ ಅವರು ಒಂದ್ ನಿಮಿಷ, ಸಾಗರ್ ಖಂಡ್ರೆ ಅವರು ಎಲೆಕ್ಷನ್ಗಿಂತ ಮುಂಚೆ ಬಂದು ಓಟಿಗಾಗಿ ಇಲ್ಲಿ ಬಂದು ದೊಡ್ಡ ದೊಡ್ಡ ಮಾತಾಡಿ ಮೂರ್ತಿ ನಾನು ಮುಂದಿನ ಗೆದ್ದ ತಕ್ಷಣ ಇನ್ನೊಂದು ಜಯಂತಿ ಅನ್ನೋ ಒಂದು ಮೂರ್ತಿ ಸ್ಥಾಪನೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಈಗ ಗೆದ್ದ ಮೇಲೆ ಯಾಕೆ ಬರಬಾರ್ದು ಇಲ್ಲಿ?
ಸಾಗರ್ ಖಂಡ್ರೆ ಅವರಿಗೆ.
ಇದು ಕ್ವಶನ್ ಮಾಡೋದು ತಪ್ಪ.